ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈಗ ಬರ್ತಿ 4 ಗಂಟೆ ಆಯಿತು. ನಿನ್ನೆ ನಾವು 4:30ಗೆಲ್ಲ ಹೋಯಿತು. ನಿನ್ನೆ ಬಡ ಹೋಯಿತು. ಅಲ್ಲಿ ಎಂಥದೇ ಯಪ್ಪ್ಯೋ, ನಾನು ಯಾವತ್ತೂ ಕಾಣಲಿಲ್ಲ. ಆ ನಮ್ನಿ ದೋಣಿ ಇತ್ತು. ಒಂದು ಲೆಕ್ಕಕ್ಕೆ ಕಂಡ್ರೆ 100 ದೋಣಿ ಹತ್ರ ಇತ್ತು. ಒಂದೇ ಒಂದು ಪೊಸಿಷನ್, ಒಂದೇ ಒಂದು ಲಾಂಗ್ ಆಗಿತ್ತು. ಈ ದೇವರೇ, ಅಲ್ಲಿ ಬಾಲಿ ಮೇಲೆ ಬಾಲಿ ಎಲ್ಲ ಹಾಕ್ಯಂಡ ಅಮಾವಾಸ್ಯೆ ಅದು ಎಲ್ಲ ನಮ್ಮ ಬಾಲಿಗೆ ಕೆಳಗೆ ಹೋಯ್ಲಿ ಅಂತ ಮತ್ತೆ ಎಂಥದ್ದು ತಿಕ್ಲ ಮತ್ತು ಮೀನು ಎಂಥದ್ದು. ಮತ್ತು ಈ ಸೈಡ್ ಬಂದವರಿಗೆ ಎಲ್ಲರಿಗೂ ಒಳ್ಳೆ ಮೀನು ಐತೆ. ನಾವು ಈ ಬದಿ ಬಂದಿರೋ ಒಳ್ಳಾತಿತ್ತು ಕಾಂಬ. ಇವಾಗ ಮೀನು ಪಾಸಾಗಿ ಹೋಯ್ತು, ಹಂಗಾರೆ ಕಟ್ಟೆ ಹತ್ಲು ಹೋಯ್ತು. ದೇವರೇ, ಇವತ್ತರ ಒಂದು ಒಳ್ಳೆ ಮೀನು. ಇವತ್ತು ಎಂಥರ ಮೀನು ಹಿಡ್ಕೊಂಡೇ ಬರ್ತೀವಿ. ಸೀದಾ ಹರ್ಗಿತ್ತು ಮೀನು. ಹರ್ಗಂದ್ರೆ ಹರ್ಗೆ ಅಂತಂದ್ರೆ ಲೈಟೆಲ್ಲ ಹಾಕಿರಲ್ಲ, ಅದಕ್ಕೋಸ್ಕರ ಮೀನು ಮತ್ತೆ ಹರ್ಗೆ ಎಳಿತ್ತು. ಮಾರೆ 30 ಲಾಂಗಿ ದಾಟ್ತಿದ್ದೆ ನಾವು. ಅದಕ್ಕೆ ಬೇಗ ಹೋಯ್ತು. 30 ಲಾಂಗಿ ಬೇಕಿದ್ರೆ ನಾವು ಒಂದು 4 ಗಂಟೆ ಬಿಟ್ಟು ಕರೆಕ್ಟ್. ಈಗ ಅಪ್ಪ ಅವತ್ತು ಮತ್ತು ರೇಟ್ ಎಂಥದ್ದು ಯಪ್ಪ. ಫಸ್ಟ್ ಟೈಮ್ ಬಂದರಾಗೆಲ್ಲ ರೇಟ್ ಕಾಣ. ಮೊನ್ನೆ ಉಪ್ಪುಂದಾಗೆ 160 ಎಷ್ಟು ಆಯ್ತು ಅಂಬ್ರ ಕೆಜಿಗೆ. ಅದು ಬಲ್ಕಾಗಿ ಅಷ್ಟು ರೇಟ್ ಆಯ್ತು ಅಂದ್ರೆ ಎಣಿಸ್ಕೊಳ್ಳಿ. 100-200 ಕೆಜಿ ಎಲ್ಲ ಸಿಗ್ತಂದ್ರೆ ಹಬ್ಬ. ಇಲ್ಲೂ ಹಾಗೆ ಅಂಬ್ರ ಗಂಗೋಡೆ 140 ಕೆಲವು ಆಯ್ತು. ಅಲ್ಲೆಲ್ಲ 140ಕ್ಕೂ ಹೊರಲ್ಲ. ಎಷ್ಟು ಎಷ್ಟು ಲಾಭ. ನೀವು ಕಾಣ್ಲಕ್ಕ ಲೈಟ್ ತೋರ್ಸ್ಕಣಿ ಅದು ಡೀಪ್ ಬೋಟ್ fishing boat ಗೊತ್ತಿಲ್ಲ. ಅಲ್ಲಿಂದ ಸ್ಟಾರ್ಟ್ ಆದ್ರೆ ಹೀಗೆ ಕಾಣ್ತದೆ ಫುಲ್ ಅಲ್ಲಿ ತನಕ ಇತ್ತು. ಮತ್ತು ಇದ್ರ ಕಾರಿಗೆಲ್ಲ ಬಿಣಿ ಮಲಗಿ ಮಿಣುಕು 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 ಮಿಣುಕು. ಹೊಸ ಗ್ಲೌಸ್, ಹೊಸ ಗ್ಲೌಸ್, ಹೊಸ ಗ್ಲೌಸ್. ಇನ್ನು ಕೈ ನೋವು ಬರ್ತದೆ, ಇನ್ನು ರಪ ರಪ ಎಳಿಲಕ್ಕ. ಇದು ಫಸ್ಟ್ ಟೈಮ್.
ಹುಚ್ಚ ಮತ್ತು ಗುಳ್ಳಿ ಅದು ಇದನ್ನು ರಾಸಿ ಬೀತ್. ಬಿಡ ಬಿಡ. ಸೋಲು ಇಷ್ಟು ಲಾಂಗ್ ಹೇರ್ ಬಂತು ಎಂತ ಎಂತ ಆಗದದು. ಮೊನ್ನೆ ಅವರಿಗೆ ಎಲ್ಲರಿಗೂ ಮೀನಂತೆ. ನಮ್ದು ಕರೆಕ್ಟ್ 2 ದಿನ ಆಯ್ತು, 2 ದಿನ ಅಂತಿಲ್ಲ, ಮೊನ್ನೆಯಿಂದನೇ ಅಂತಿಲ್ಲ. ಏನಾಗಿದೆ ಕಾಂಕಿ ಇಷ್ಟು ಲಾಂಗ್ ಹೇರ್ ಬಂತು, ಮತ್ತೊಂದು ಎರಡು ಲಾಂಗ್ ಹೇರ್ ಬಂದಿದೆ. ಮತ್ತೆ ಒಂದು ಹೇರ್ ಬೋಯರ್ ಆತಿತ್ತು, ಡೀಪ್ ಬೋಟ್ ರಾಸಿ ಇತ್ತು ಅನ್ಕೊಂಡು ಹಾಪ್ಕ. ನಮ್ಗೆ ಸಿಕ್ಕದ ಇದೆ ಜೀವಿತ ಕೂಡದು ಇಲ್ಲಿ ಕಾಣಿ. ಇದೊಂದು ಗಾಡಿ ಫಸ್ಟ್ ಸಿಕ್ಕತ್ತೆ. ಸ್ಪೀಡಾಗಿತ್ತಲ್ಲ ದೋಣಿ. ಏನೇನು ಇಲ್ಲ. ಮತ್ತೆ ಯಾವ ಥರ ಇತ್ತು ಗಾಳಿ? ಯಬ್ಬ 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 ಯಬ್ಬ. ಗಾಳಿ ಜೋರಾಯ್ತು, ಲಾಂಬಾಡ್ ಜೋರಾಯ್ತು. ಅಲ್ಲೆಲ್ಲ ದೋಣಿಯಲ್ಲಿ ಇತ್ತು. ಮತ್ತೆ ಮತ್ತೆ ಕೊಟ್ಟಿಗೆ ಅಂತ ಕಣಿಯ. ಅಯ್ಯೋ, ವೆದರ್ ಕಾಣ್ಲಿಕ್ಕೆ ನೀವು ಹೆಂಗಿತ್ತು ಕಣಿ. ಮತ್ತೆ ಚಿಲ್ಲಿ ವೆದರ್ ಅಲ್ಲ, ಚಿಲ್ ವೆದರ್. ನೀರು ಮಾತ್ರ ಯಾಕಿತ್ತು ಒಂದು ಸಾರಿ ಓಡಾಡ್ತೀವಿ. ಎಣ್ಣೆ ಕ್ಯಾನ್ ಮತ್ತೆ ಎಣ್ಣೆ. ಈ ಒಂದು ತಗೊಂಡಿದ್ದ ಅದೊಂದು ಕೊಡುಗೋಸ್ಕರ ಆದಿತ್ತ ಬಿಟ್ಟಾರ. ಈಗ ಮತ್ತೆ ಕಂಬಳ ಕಂಬಳ ಕಂಬ ಹಬ್ಬ ಅಂತಿದ್ರು.
ನಮ್ ಮೀನ್ ಸಿಕ್ಲಲ್ಲ, ಅಮ್ಮ ಹೇಳುದ, ನೀನು ವಿಡಿಯೋ ಮಾಡ್ದಕ್ಕೆ ಇದು ಕಣ್ಣು ಬಿದ್ದೆ ನಮ್ಗೆ ಇವತ್ತು ಮೀನಿಲ್ಲ. ಅಂದ್ರೆ ಸುಮಾರು ಜನರಿಗೆ ಎಲ್ಲ ಎಲ್ಲರಿಗೂ ಮೀನಿತ್ತೆ. ಮೀನು ಎಲ್ಲರಿಗೂ ಆಲ್ಮೋಸ್ಟ್ ಇಲ್ಲಿದ್ದು ಎಲ್ಲರಿಗೂ ಇತ್ತು. ಈ ಸಟ್ಟ ನಮ್ಗೊಬ್ರಿಗೆ ಮೀನಿಲ್ಲ. 2 ದಿನ ಆಯ್ತು, ಒಂದೊಂದು 1000 ರೂಪಾಯಿ ಮಾಡ್ಕೊಂಬ ಇಲ್ಲ. ನಿನ್ನೆ ಬರೀ 100 ರೂಪಾಯಿ ಆಯ್ತು, ಎಣ್ಣೆ ಖರ್ಚಿಗೂ ಇಲ್ಲ. ಇವತ್ತು 1000 ರೂಪಾಯಿ ಆಯ್ತು, ಎಣ್ಣೆ ಖರ್ಚಿಗೆ ಆಯ್ತು. ಅದಕ್ಕೆ ಅಮ್ಮ ಹೇಳೋದು, ವಿಡಿಯೋ ಮಾಡೋದು ಬೇಡ ನೀನು, ಅದು ಒಂಚೂರು ಒಂಚೂರು ಸಿಕ್ಕತ್ ಕಣ, ಲಾಸ್ಟಿಗೆ ಅದೊಂಚೂರು ವಿಡಿಯೋ ಮಾಡು ಹಂಗಲ್ಲ ಅಂತ್ರಿ. ಹಂಗೆಲ್ಲ ಹಾಕ್ರಿ ನೀವು ಕಾಣ್ತೀರಿ. ಈಗ ಮಾತಾಡ ಮಾತಾಡ, ಆಗ ಡೈಲಾಗ್ ಹೊಡಿತಿದ್ದೆ.
ಅಯ್ಯಪ್ಪ
ಅಯ್ಯಪ್ಪ ಅಂದ್ರೆ ಕಣ್ಣು ಬೀಳತ್ತ ಅಂದ್ರೆ ಇದಾಗ್ತ. ಏನು ಸಾವಿರ ಗಟ್ಲೆ ಮೀನ್ ಹಿಡಿದ್ರಿ ಇವ್ರು. ಅಯ್ಯಯ್ಯೇ ಹೇಳದ್ದು ಕಾಣ ಅಯ್ಯಮ್ಮ ಮುಖ ಮುಚ್ಕತ್ತೆ ಡೈಲಾಗ್ ಹೊಡದ್ ಈಗ ಮಾತಾಡ ಹೇಳ್ತಿದ್ದಲ್ಲ ಹೊಡಿ ಈಗ ಲೈಟ್ ಆಗ್ತದೆ ಅಲ್ಲ ಹೇಳ.
ಕಣ್ಣು ಬೀಳುತ್ತೆ ಮುಡಿಗೆ ಸಾಂಗ್ಲೆ ಹೋಯ್.
ಹಾ ಅಲ್ಲ, ಹಂಗಾರೆ ನಾನೀಗ ವಿಡಿಯೋ ಹಾಕಬೇಡ್ದ, ಹಂಗ ಯೂಟ್ಯೂಬ್ ಬಿಡುದ?
ಯೂಟ್ಯೂಬ್ ಅಂದ್ರೆ ಸಣ್ಣ
ಯೂಟ್ಯೂಬ್ ಕೈದ್ ಮಾಡ್ಕೊಂಬ್ರ, ಅಮ್ಮ ಹೇಳುದ ಯೂಟ್ಯೂಬ್ ಕೈದ್ ಮಾಡ್ಕೊಂಬ್ರ ನೀವೇ ನಿಮ್ದೆಲ್ಲ ಒಪಿನಿಯನ್ ಅಂತ ಹೇಳಿ ಕೈದ್ ಮಾಡುದಾ ಇಲ್ಲ ಎಂತ ಮಾಡುದ? ಇದಕ್ಕೆ ಆನ್ಸರ್ ನೀವು ಕಮೆಂಟ್ ಅಲ್ಲಿ ತಿಳಿಸಿ ಏನಾಗ್ತಿದೆ ಅಂತ. ಅದಕ್ಕೆ ನಾ ಜಾಸ್ತಿ ವಿಡಿಯೋ ಮಾಡ್ಕೋ ಆಗ್ತಿಲ್ಲ. ಇವರು ಹೇಳಿ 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 ಕರ್ಸಿ ಬಿಟ್ರು. ಅಮ್ಮ ಮತ್ತೊಂದು ಪ್ಲೇಟ್ ತಗೊಂಡಾಳ. ಡೇ ಆಗಲಿಂದ ಡೈಲಾಗ್ ಹೊಡಿತಿದ್ರು, ಪ್ಲೇಟ್ ಕಾಣ ನಾ ತಕ ಒಂದು ಪ್ಲೇಟ್ ಕಾಣಂತ. ಆಮೇಲೆ ನೀವು ಎಣ್ಕೊಂಬೇಡಿ ಕಂಟೆಂಟ್ ಇಲ್ಲದೆ ಅಮ್ಮನ ಹಿಡ್ಕ ಕಂಟೆಂಟ್ ಮಾಡ್ತಿದ್ದೆ ನಾನು. ಹಂಗಲ್ಲ, ಅಮ್ಮ ಆಗಳಿಂದ ಹಿಲಲ್ಲಿ ಇಡ್ತಿದ್ದಾಳೆ, ನೀನು ವೀಡಿಯೋ ಎಲ್ಲ ಮಾಡೋಕ್ಕೆಲ್ಲ ಹೋಗ್ಬೇಡ, ಸ್ವಲ್ಪ ಸ್ವಲ್ಪ ನೀವು ವಿಡಿಯೋ ಮಾಡಿ ತೋರ್ಸ, ಹಂಗಿಲ್ಲ ಬರೀ ಮೀನೆಲ್ಲ ಸಿಕ್ಕತ್ ಕಾಣ ಅದು ಒಂದು ಸ್ವಲ್ಪ ತೋರ್ಸ ಸಾಕು ಹಂಗಿಲ್ಲ ಅಂತಿದ್ರೆ. ಎಂತೆಂತ?
ತೊಡೆ ಅಲ್ಲ, ಸ್ವಲ್ಪ ಸ್ವಲ್ಪ ಮೀನಿದ್ರೆ ಮಾತ್ರ ಹಿಡಿಯೋಕು.
ಮತ್ತೆ ತುಂಬಾ ಮೀನಿದ್ರೆ?
ತುಂಬಾ ಮೀನಿದ್ರೆ ಕಣ್ಣು ಬೀಳುತ್ತೆ. ಆನಿಗ
ಎಂತ ಕಣ್ಣು ಬೀಳತ್ ಬರ್ತಿ ಆಗ ನೀನಾಗ ಮೀನ್ ಹಿಡ್ಕೊ ಬಂದ್ರೆ ಕಣ್ಣು ಬೀಳೋದಿಲ್ಲ ಹಂಗಾರೆ?
ಇಲ್ಲಲ್ಲ, ಎಲ್ಲರಿಗೂ ಮೀನಿತ್ತಲ್ಲ.
ಎಲ್ಲರಿಗೂ ಮೀನಿತ್ತಂದ್ರೆ?
ನಮ್ಗೆ ಮಾತ್ರ ಮೀನಿಲ್ಲ.
ನಿಮ್ಮ ಹತ್ರ ಮೀನಿಲ್ಲ, ಎಂತ ಮಾಡೋಕಿತ್ತ? ದೇವ್ರು ಎಲ್ಲರಿಗೂ ಒಂದ್ ಸತಿ ಕೊಡ್ತಾ ಇಲ್ಲ ಕಂಡ್ಯಾ? ಅಲ್ಲೇ ಕಾಲ್ ಬಂದ್ರ ಸಂಘ ಮತ್ತೆ ಅಮ್ಮ ಹೇಳಕ್ಕೇನ್ರಲ್ಲ ಕಣ್ಣು ಬೀಳುತ್ತಂಬ್ರ ಅದು ಬೀಳುತ್ತಂಬ್ರ. ಆರು ನಾನು ಇಷ್ಟು ಬೊಯ್ದು ನಾ ವಿಡಿಯೋ ಮಾಡ್ತೆ ಕಣೆ, ಅಂತ ಕೇಳಿ ನಿಮ್ಗೆ ತೋರ್ಸ್ಕ ಮೀನೆಲ್ಲ ಇದು ಮಾಡ್ಕಂಕ ಹಂಗೆ ಕಾಮ್ಕೋರ ನಾನು ಕೈಯೆಲ್ಲ ಒಚ್ಚು ಒಚ್ಚಿ ಹೋಯ್ತು. ಅದು ತೋರ್ಸ್ರೆ ಅಂತ ಗೊತ್ತಾ ನೀವು ಗ್ಲೌಸ್ ಹಾಕಂತೆ. ನಾ ಇವತ್ತು ಗ್ಲೌಸ್ ಹಾಕೊಂಡೆ ಎಳ್ದ ಆರು ಕೈ ಕಣಿ ಇಲ್ಲಿ ಬೀಗಿ ಹೋಯ್ತು ಇದಿಷ್ಟು. ಇದ್ರಾಗ ಗೊತ್ತಾತು ಕಣಿಗೆ, ಇಲ್ಲಿ ಕೈ ಕಣಿ, ಇದು ಕೈ ಕಣಿ. ಗ್ಲೌಸ್ ಹಾಕಿ ಎಳೆದ್ರು ಕೈಯಲ್ಲಿ ಬೀಗಿ ಬೀಗಿ ಹೋಯ್ತು. ಎಂತ ಹೇಳೋದು ಮಾತ್ರ. ನಿಮಗೆಲ್ಲರೂ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.